ಅದು ಗ್ಲಾಸ್ಟ್ ಆಗಿರೋದು ನಿಜ ಒಬ್ಬ ವ್ಯಕ್ತಿ ಮಾಸ್ಕ್ ಹಾಕೊಂಡು ಕೋಪಿ ಹಾಕೊಂಡು ಬಂದು ಬಸ್ನಲ್ಲಿ ಬಂದಿದ್ದಾನೆ ಬಸ್ನಲ್ಲಿ ಬಂದು ರವೆ ಇಟ್ಟಿ ತಗೊಂಡಿದ್ದಾನೆ ಒಂದು ಕೌಂಟರ್ನಲ್ಲಿ ಅಲ್ಲಿಂದ ಹೋಗಿ ಕೂತ್ಕೊಂಡಿದ್ದಾನೆ ಒಂದು ಕಡೆ ಕುಡಿದ್ಬಿಟ್ಟು ಅದನ್ನು ಟೈಮರ್ ಇಟ್ಟೆಲ್ಲ ಇದನ್ನೆಲ್ಲ ಮಾಡಿಬಿಟ್ಟು ಹೋಗಿದ್ದಾನೆ ಸೊ ಬ್ಲಾಸ್ಟ್ ಆಗಿದೆ ಸುಮಾರು ಒಂಬತ್ತು ಜನರಿಗೆ ಗಾಯ ಆಗಿದೆ ಯಾರೆಲ್ಲ ಪ್ರಾಣಾಪಾಯದಿಂದ ಪಾರಾಗಿಲ್ಲ ಸೊ ನಾನು ನಮ್ಮ ಡೆಪ್ಟಿ ಚೀಫ್ ಮಿನಿಸ್ಟ್ರು ಮತ್ತು ಹೋಮ್ ಮಿನಿಸ್ಟ್ರು ಅವರೆಲ್ಲ ಹೋಗಿದ್ರು ನಾನು ಇವತ್ತು ಹೋಗ್ತೀನಿ ನೋಡ್ತೀನಿ ಗೊತ್ತಿಲ್ಲ ಇನ್ನು ಗೊತ್ತಿಲ್ಲ ಅವ್ನ ವ್ಯಕ್ತಿ ಪತ್ತೆ ಹಚ್ಚಿದಾಗ ಪತ್ತೆ ಹಚ್ಚಕ್ಕೆ ಸುಲಭ ಯಾಕಂದ್ರೆ ಫೋಟೋ ಬಂದಿದೆ ಒಂದು ಬಸ್ನಲ್ಲಿ ಎಣೆಯದು ತಿಂಡಿ ತಗೊಳ್ಳೋದು ಟೋಕನ್ ಕೊಟ್ಟು ಆಮೇಲೆ ಬೂತ್ ಆಮೇಲೆ ಬ್ಯಾಗ್ ಇಡೋದು ಇವೆಲ್ಲ ಬಂದಿದೆ ಕೂಡಲೇ ಪತ್ತೆ ಹಚ್ಚತೀವಿ